ದಾವಣಗೆರೆ ವಿಶ್ವವಿದ್ಯಾಲಯ ವತಿಯಿಂದ ನಮ್ಮ ನ್ಯಾಮತಿ ಸರ್ಕಾರಿ ಪ್ರಥಮ ಕಾಲೇಜಿನಲ್ಲಿ ಇಪ್ಪತ್ತೈದು ಇಪ್ಪತ್ತನೇ ಸಾಲಿನ ಸಾಂಸ್ಕೃತಿಕ ಕ್ರೀಡೆ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಒಂದು ಮತ್ತು ಎರಡು ಯುವ ರೆಡ್ ಕ್ರಾಸ್ ಓವರ್ ರೇಂಜರ್ ಚಟುವಟಿಕೆ ಉದ್ಘಾಟನಾ ಸಮಾರಂಭದಲ್ಲಿ ಮತ್ತು ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷರು ಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಶಿವಕುಮಾರ್ ಅವರೇ, ವಿಶೇಷ ಆಹ್ವಾನಿತರಾಗಿ ತಮ್ಮನ್ನೆಲ್ಲ ಉದ್ದೇಶಿಸಿ ಉಪನ್ಯಾಸ ನೀಡ್ತಕ್ಕಂಥ ಸ್ನೇಹಿತರಾದ ಪೂರ್ಣಾನಂದ ಅವರೇ, ಚೆನ್ನಯ್ಯ ಮಾರ್ವಳ್ಳಿ ಅವರೇ, ವೇದಿಕೆ ಮೇಲೆ ಎಲ್ಲ ಉಪನ್ಯಾಸಕ ಉಪನ್ಯಾಸಕರೇ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರಾಗಿದ್ದಂಥ ಸೋಮಣ್ಣನವರೇ, ಮಲ್ಲಿಕಾರ್ಜುನವರೇ, ಚಂದ್ರಣ್ಣವರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಶಿಕ್ಷಕ ಬಂಧು ಭಗಿನಿಯರೇ, ಮಾಧ್ಯಮಿಕ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಶುಭಾಶಯ ಕೋರ್ತಾ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ.
ವಾಯ್ಸ್ ವಾಯ್ಸ್ ಹಾಂ ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ.
ಈಗ ಈಗ ತಾವೆಲ್ಲ ಎಲ್ಲ ಕಾರ್ಯಕ್ರಮವನ್ನು ಮುಗಿಸ್ಕೊಂಡಿದ್ದೀರಿ. ನನ್ನ ಒಂದು ವಿನಂತಿ ಮತ್ತು ನನ್ನ ಅನುಭವದ ಮಾತು ಹೇಳಕ್ಕೆ ಇಚ್ಛೆಪಡ್ತೇನೆ. ಈಗೇನು ನೀವು ಇದೆಯಲ್ಲ, ಕಾಲೇಜಿನಲ್ಲಿರ್ಬೋದು, ಹೈಸ್ಕೂಲ್ನಲ್ಲಿರ್ಬೋದು, ಪ್ರಾಥಮಿಕ ಶಾಲೆಯಿಂದ ಪದವಿವರೆಗೂ ಯೂನಿವರ್ಸಿಟಿವರೆಗೂ ಈಗಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಜವಾಗೂ ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ನಿಜವಾಗೂ ಪುಣ್ಯವಂತರು. ಮತ್ತು ನೀವು ಈ ವಿಶೇಷವಾಗಿ ವಿದ್ಯೆಯಲ್ಲಿ ಸಾಕಷ್ಟು ಸವಲತ್ತನ್ನು ಪಡ್ತಕ್ಕಂಥವ್ರು ನಮ್ಮ ರಾಜ್ಯದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ. ಇಲ್ಲಿ ಸರಿಯಾದ ಇಲ್ಲಿ ನಮ್ಮ ವೇದಿಕೆ ಮೇಲೆ ಪ್ರಿನ್ಸಿಪಲ್ ಅದ್ರಿ, ಹಲೋ ಎಲ್ಲರೂ ಅದಿರಿ, ನೀವೆಲ್ಲ M A M S C P H D ಆಗಿದೆ. ಇವೆಲ್ಲ ಪದವಿ ಈಗ ಈಗ ಪದವಿ ಪಡಿತಾರೆ, ಮುಂದೆ ನೌಕರಿ ಹೋಗ್ತಾರೆ. ನಾವು ಓದುವಾಗ ಅರವತ್ತು ಅರವತ್ತನೇ ಇಸ್ವಿ ಐವತ್ತೈದನೇ ಇಸ್ವಿಯಿಂದ ನಾವು ಪ್ರಾಶ ಪ್ರೈಮರಿ ಸ್ಕೂಲು ಮಿಡ್ಲ್ ಸ್ಕೂಲ್ ಓದಾಕರೆ ನಾವು ಅರವತ್ತ್ಮೂರನೇ ಇಸ್ವಿಯಲ್ಲಿ ಎಂಟನೇ ಕ್ಲಾಸ್ ಓದಕ್ರೆ ನಮ್ಗೆ ಹೇಳ್ಕೊಡೋ ಮೇಷ್ಟ್ರು ಯಾರಪ್ಪ ಅನ್ನಕಂದ್ರೆ ಎಂಟನೇ ಕ್ಲಾಸ್ ಹೇಳ್ಕೊಡೋ ಮೇಷ್ಟ್ರು ಎಂಟನೇ ಕ್ಲಾಸ್ನಾಗ ಫೇಲ್ ಆಗೋದು. ಅವಾಗ ಯಾರು ಶಿಕ್ಷಕ ಸಿಗ್ತಿಲ್ಲ, ಶಿಕ್ಷಣಕ್ಕೂ ಮಾತಿದ್ದಿಲ್ಲ. ಅವರು ತಗೊಂಡು ಯಾರು ಬರ್ತಾರೋ ಅವ್ರನ್ನ ಕರ್ಕೊಂಡು ಅವ್ರಿಗೆ ಆನ್ವಟ್ಟೆಗೆ ಎರಡು ಟ್ರೈನಿಂಗ್ ಕೊಟ್ಟು ಅವ್ರು ಪಾಠ ಹೇಳಿದ್ರು. ಅಂತರ್ ಕೈಯಾಗಿ ಓದಿದ್ರು ನಾವು. ಡಿಗ್ರಿಯಲ್ಲಿ ಅಷ್ಟೇ, ಅರವತ್ತೈದನೇ ಇಸ್ವಿಯಲ್ಲಿ ತಂದಿದ್ದ ನಮ್ಮ ಇವರು ಮಾರ್ವಾಡಿಯವರೇ, ಅರವತ್ತೈದನೇ ಇಸ್ವಿ ನಮ್ಮ ಕೆ ಕೆ ನಮ್ಮ ಕೆ ಎಂ ಜಿ ಸ್ಟೂಡೆಂಟ್ ನಾನು, Hubli P H J B high school. ಅವತ್ತು ಸಹ ನಮಗೆ ಡಿಗ್ರಿ, ನಾನು ನಾನು B S C B S ಸಿಯಲ್ಲಿ ಪಾಠ ಮಾಡಿಕೊಂಡಂಥ ಲಕ್ಷಗಳು M A M S C ಆದರೂ ಸಹ ಅವ್ರು ಹೆಂಗೆ ವಾತಾವರಣ ಇತ್ತು ಅಂತಂದ್ರೆ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅವ್ರಿಗೂ ಸಹ ಸಂಪೂರ್ಣವಾದಂಥ ಇಂಗ್ಲೀಷ್ ಜ್ಞಾನ ಇತ್ತು. ಇಂಗ್ಲೀಷ್ನಲ್ಲೇ ಪಾಠ ಮಾಡಬೇಕಿತ್ತು. ಅದು ಅಷ್ಟೊಂದು ಅನಿವಾರ್ಯ ಅನಿವಾರ್ಯ ಯಾರು ಪಾಸ್ ಆಗಿದ್ದಾರೋ ಹೆಂಗೋ ಏನು ಒಟ್ಟು ಏನೋ ಮಾಡ್ಕೊಂಡು ಲಕ್ಷಗಳು ಡಿಗ್ರಿ ಆದ್ರೆ ಎಮ್ ಎಸ್ ಸಿ ಮಾಡ್ಕೊಂಡ್ರು ಡಿಗ್ರಿ ಮಾಡಿದ್ರು ಪಾಠ ಹೇಳ್ಕೊಡೋದು. ನಮಗೊಬ್ಬ ಮೇಷ್ಟ್ರು ಇದೆ, ಹೇಳಕ್ಕೆ ಇಷ್ಟಪಡೋದು. ಅವರು ಭಾಳ ಲೆಕ್ಚರರು. ನಾವು ಭಾರಿ ಗಲಾಟೆ ಮಾಡಿ ಹುಡುಗರುಗಳು ನಾವು ಅವಾಗ. ಅಂತಂದ್ರೆ ನೀವು ಯಾರಿಗೆ ಗಲಾಟೆ ಮಾಡೋದೇ ಗೊತ್ತಿಲ್ಲ, ಚಪ್ಪಾಳೆ ಹೊಡೆಯೋದು ಗೊತ್ತಿಲ್ಲ, ಓದೋದಂತೂ ಗೊತ್ತೈತೆ.
ಗಲಾಟೆ ಮಾಡೋದು ಗೊತ್ತಿಲ್ಲ. ಅವಾಗ ಹೇಳೇ ಹೇಳೋದು, ಏ don't talk don't talk don't talk ಅಂತ ಹೇಳಿ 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 ಕೊನೆಗೆ ಅಂದ್ರೆ ಇಂಗ್ಲೀಷ್ ಜ್ಞಾನ ಹೆಂಗಿತ್ತು ನನಗೆ, ಕೊನೆಗೆ ಹೇಳೋರು, ಏಯ್ ತೆಲ್ಲ ತೆಲ್ಲ ಎಷ್ಟು ಹೇಳಿ ತೆಲ್ಲ ಅಂದ್ರೆ ಹೇಳ್ಬೇಕು, ಎಷ್ಟು ಹೇಳ್ಬೇಕು, ಈ ಗಾಡಿ ಮಾಡ್ರಿ ಬೇಡ ಗಾಡಿ ಮಾಡ್ರಿ ಅಂದ್ರೆ ಸ್ಪಷ್ಟವಾಗಿ ಇಂಗ್ಲೀಷಲ್ಲೂ ಮಾತಾಡ್ಲಿಕ್ಕೆ ಬರದಂಥ ವಾತಾವರಣ ನಮ್ಮ ದೇಶ ನಮ್ಮ ರಾಜ್ಯತ್ತು ನನ್ನ ಕಾಲದಾಗಿತ್ತು. ಇವತ್ತು ಇವೆಲ್ಲ ಎಷ್ಟು ಅದೃಷ್ಟವಂತರು ಅಂತಂದ್ರೆ ಪ್ರೈಮರಿ ಸ್ಕೂಲ್ ಮಿಡ್ಲ್ ಸ್ಕೂಲ್ನಾಗೂ ಸಹ ಕಳೆದ ಮೂವತ್ತು ವರ್ಷದಿಂದ ಯಾವ ಜೆ ಎಚ್ ಪಟೇಲ್ ನಾಡಿನ ಮುಖ್ಯಮಂತ್ರಿ ಆಗಿದ್ದ ತೊಂಬತ್ನಾಲ್ಕು ತೊಂಬತ್ತೊಂಬತ್ತು ಗೋವಿಂದಗೌಡರು ಅಂತಕ್ಕಂಥದ್ದು ಮಂತ್ರಿಗಳಿದ್ರು. ಗಾಂಧಿವಾದಿ, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಾಗಿದ್ದರು. ಮೂವತ್ತು ವರ್ಷ ತೊಂಬತ್ನಾಲ್ಕು ಮೂವತ್ತೆರಡು ವರ್ಷದ್ದು ಅವರು ಅವತ್ತು ಒಂದು ಲಕ್ಷದ ಹತ್ತು ಸಾವಿರ ಜನ ಇಡೀ ಸ್ವತಂತ್ರ ಸಿಕ್ಕ ಅವತ್ತು ಅರವತ್ತು ವರ್ಷ ಯಾರೂ ಸಹ ನಮ್ಮ ದೇಶದಲ್ಲಿ ಒಂದೇ ಸಾರಿ ಒಂದು ಲಕ್ಷದ ಹತ್ತು ಸಾವಿರ ಜನ ಶಿಕ್ಷಕರು ತಗೊಂಡಂತ ಇತಿಹಾಸ ಯಾವ ರಾಜ್ಯದಲ್ಲೂ ಇಲ್ಲ. ಅದು ಐವತ್ತೈದು ಜನ ಮಹಿಳೆಯರು, ಐವತ್ತೈದು ಜನ ಪುರುಷರು ತಗೊಂಡ್ರು, ಎಲ್ಲರೂ ಕ್ವಾಲಿಫೈಡ್, ಮೆರಿಟ್ ಮೇಲೆ ತಗೊಂಡ್ರು. ಪೋಸ್ಟಿಂಗನ್ನು ಕೌನ್ಸಿಲಿಂಗ್ ಮೂಲಕನೇ ಮಾಡಿದ್ರು. ಅವತ್ತಿನಿಂದ ಇವತ್ತಿನವರೆಗೂ M A, M S C, P H D ಆದಂಥ ಕೈಯಾಗಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮೇಷ್ಟ್ರು. ಈ ಪದವಿ ಪೂರ್ವ ಪದವಿ ಬಂದಾಗ ಎಲ್ಲ ಪಿ ಡಬಲ್ ಡಿಗ್ರಿ ಹೋಲ್ಡರ್ಸ್, ಎಲ್ಲ ಕ್ವಾಲಿಫೈಡ್ ಟೀಚರ್. ಇಂಥವ್ರ ಕೈಯಾಗ ನೀವು ಓದ್ದೆ ಹೋದ್ರೆ ಯಾರ ಕೈಗೆ ಓದ್ತೀರಿ ನೀವು? ಆದ್ರಿಂದ ಇದನ್ನು ಸದುಪಯೋಗ ಪಡಿಸ್ಕೊಂಡು ಸಾಕ ಸಾಕಷ್ಟು ಸವಲತ್ತು ಎಲ್ಲ ಸವಲತ್ತು ಕೊಟ್ಟೈತಿ. ನೀವೆಲ್ಲರಿಗೂ ಪದವಿ ಪಡೀರಿ, ಪದವಿ ಪಡೆದು ಸಾಧಕರು ಇನ್ನೂ ಮುಂದೆ ಮುಂದೆ ಹೋಗಿ ಈ ನಾಡಿನ ಭವಿಷ್ಯದ ಪ್ರಜೆಗಳಾಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು ಈ ಕಾರ್ಯಕ್ರಮ ನಾನು ಹನ್ನೆರಡು ಗಂಟೆಗೆ ಮಾಡ್ರಪ್ಪ ಅಂತ ಪ್ರಿನ್ಸಿಪಲ್ ಹೇಳಿದ್ದೆ. ನಾನು ಶಾಲಾ ಸಮಿತಿ ಅಧ್ಯಕ್ಷ ಆಗಿ ಗೋದವರು ತಪ್ಪಾಗತ್ತೆ, ಇವತ್ತು ಹನ್ನೆರಡು ಗಂಟೆಗೆ ಅಂತ ಹೇಳಿದ್ದು. ನೀವು ನಿಮ್ಮೆಲ್ಲ ಭಾಳ ಕಾರ್ಯಕ್ರಮ ಅಂತ ನೀವೇ ಮಾಡಿದ್ರೆ ಹತ್ತುವರೆಗೆ ಇನ್ವಿಟೇಷನ್ ಹಾಕಿ ನಾವು ಭಾಳ ಪ್ರಯತ್ನ ಮಾಡಿದೆ. ನಮ್ಮಲ್ಲಿ ಏನಾಗಿದೆ ಅಂದರೆ ಇತ್ತೀಚೆಗೆ ಎಲ್ಲ ಸರ್ಕಾರನೂ ಭಾಳ ಈ ಶಿಕ್ಷಣಕ್ಕೆ ಭಾಳ ಒತ್ತು ಕೊಡಿದೆ. ಪ್ರತಿಭಾ ಕಾರಂಜಿ ಕಾರ್ಯ ಕಾರ್ಯಕ್ರಮ ಹೊರಲೇಬೇಕು ಅಂತೇಳಿ ವಲಯ ಮಟ್ಟದಲ್ಲಿ ಇವತ್ತು ಬೆಳಗುತ್ತಿ ವಲಯ ಮಟ್ಟದಲ್ಲಿ ಹದಿನೈದು ಶಾಲೆ ಮಕ್ಕಳು ಸೇರ್ಕೊಂಡು ಪ್ರತಿಭಾ ಕಾರಂಜಿ. ಆ ಮಕ್ಕಳು ಕಾರ್ಯಕ್ರಮ ಹೋದ್ಬಿಟ್ರೆ ನಮಗೆ ಆಶ್ಚರ್ಯ ಆಗುತ್ತೆ, ಎದ್ದು ಬರೋಕ್ಕೆ ಮನಸ್ಸು ಬರ್ಕೊಂಡು ಅವ್ರ ಆಟ ಅವ್ರ ಎಷ್ಟು ಪ್ರತಿಭೆ ಮಕ್ಕಳು ಮರಳಿದ್ರೆ ಭಾಳ ನಮಗೆ ನೋಡೋಕೆ ಆಶ್ಚರ್ಯ ಆಗುತ್ತಪ್ಪ. ಅಷ್ಟೊಂದು ಅವರು ಕಲೆ ಸಂಸ್ಕೃತಿ ಬಗ್ಗೆ ಫೋಟೋಗಳು, ಬಸವಣ್ಣ, ಬುದ್ಧ, ಬಸವ, ಅಂಬೇಡ್ಕರ್, ಎಲ್ಲ ಮಹಾತ್ಮರು, ಎಲ್ಲ ದೇವರುಗಳು ಪ್ರತಿಮೆ, ಅವ್ರೇನು ಕಲ್ಲೇ ಕೆತ್ತಿರೋ ಆ ರೀತಿ ಕೂತಿರ್ತಾರೆ. ಅದು ನೋಡ್ಬಿಟ್ಟು ಬಹಳ ಆಶ್ಚರ್ಯ ಆಗುತ್ತೆ. ಅಷ್ಟೊಂದು ಪ್ರತಿಭೆ ನೀವು ಹೊಂದಿರಿ. ಅದು ವಿಶೇಷವಾಗಿ ಹೆಣ್ಮಕ್ಳು ಅಂತ ನೋಡ್ಬಿಟ್ರೆ ಬಹಳ ಖುಷಿ ಆಯ್ತು. ನಾನು ಹುಡುಗರು ಹೇಳಿದ್ರೆ ನೀವು ಸಹ ಪಾತ್ರ ವಹಿಸಪ್ಪ ಕಾರ್ಯಕ್ರಮದಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಇವತ್ತು ಯಾಕಲ್ಲಿ ಎಲ್ಲಿ ನೋಡಿ ನಮ್ಮ ಹುಡುಗರು ಅಟೆಂಡೆನ್ಸ್ ಆಗಿರ್ತಾರೆ, ಇಂಥ ಕಾರ್ಯಕ್ರಮ ಇರೋದೇ ಇಲ್ಲ, ಅಟೆಂಡೆನ್ಸ್ ಕಮ್ಮಿ ಇರ್ತೀವಿ. ದಯವಿಟ್ಟು ವಿದ್ಯಾರ್ಥಿಗಳು, ಪುರುಷ ವಿದ್ಯಾರ್ಥಿಗಳು, ನೀವು ಹುಡುಗರಲ್ಲಿ ಕೇಳ್ಕೊತೀನಿ, ಇಂಥ ಅವಕಾಶ ಮತ್ತೆ ಸಿಗಲ್ಲ. ಈಗ ನನಗೆ ಹೋಗೋ ಚಟ ಐತಿ, ಅವಕಾಶ ಇಲ್ಲ. ನೀನು ನಾಳೆ ಈಗ ಹಂಗೆ ಅಂತ ಆಗ್ಬಾರ್ದು. ದಯವಿಟ್ಟು ಎಲ್ಲರೂ ಒಂದು ಪದವಿ ಪಡ್ಕೊಂಡು ಮುಂದೆ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಅಂತೂ ದಯವಿಟ್ಟು ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಂಡು ಇವತ್ತೆಲ್ಲ ಸವಲತ್ತಿನಿಂದ ಸವಲತ್ತು ಪಡ್ಕೊಂಡು ನೀವು ನಿಮ್ಮ ಜೀವನವನ್ನು ಉಜ್ವಲ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇತ್ತೀಚೆಗೆ ನಮ್ದೆಲ್ಲ ಇಡೀ ನಮ್ಮ ತಾಲೂಕಿನ ನೋಡ್ತಾವಲ್ಲ, ಎಲ್ಲ ಪ್ರಾಥಮಿಕ ಮಾಧ್ಯಮ ಶಿಕ್ಷಣದಲ್ಲಂತೂ ಒಳ್ಳೊಳ್ಳೆ ಟೀಚರ್ ಇದ್ದಾರೆ. ನೀವು ಪದವಿ ಪೂರ್ವ ಪದವಿ ಬಂದಾಗ ಎಲ್ಲ ಕ್ವಾಲಿಫೈಡ್ ಅಂತ ತಪ್ಪದೆ ಒಳ್ಳೊಳ್ಳೆ ಪ್ರಾಂಶುಪಾಲರುಗಳು ಇದ್ದಾರೆ. ಎಲ್ಲ ಎಲ್ಲ ಇಡೀ ನಮ್ಮ ತಾಲೂಕು ಎಲ್ಲ ಕಾಲೇಜುಗಳು, ಡಿಗ್ರಿ ಕಾಲೇಜ್ ಇರ್ಬೋದು, ಪದವಿ ಪೂರ್ವದಲ್ಲಿರ್ಬೋದು, ಇದು ಸ್ವಲ್ಪ ನೀವು ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇವತ್ತು ನಮ್ಮ ಎಸ್ ಡಿ ಎಂ ಸಿಯವರು ಮತ್ತು ಪ್ರಾಂಶುಪಾಲ ಪ್ರಾಂಶುಪಾಲರ ಸಿಬ್ಬಂದಿಯವರು ಒಂದು ಬೇಡಿಕೆ ನನ್ನ ಮುಂದೆ ಇಟ್ಟಿದ್ದಾರೆ. ಕಾಲೇಜಿಗೆ ಮೂಲಭೂತ ಸೌಕರ್ಯ, ಹೊಸ ಕಟ್ಟಡ ಉದ್ಘಾಟನೆ ದಿನಾಂಕ ನಿಗದಿಸಬೇಕಾಗಿದೆ. ಇದನ್ನ ಇವಾಗ ಒಂದನೇದು ಐತಿ, ಹೆಂಗೆ ನಾವು ಒಂದನೇದು ಪದವಿ ಪೂರ್ವ ಏನು ಮಾಡಿದ್ವಿ, ಪೂಜೆ ಮಾಡಿದ್ವಿ, ಒಳಗೆ ನಿಲ್ಸಿದ್ವಿ, ಪೂಜೆ ಮಾಡಿ ಒಳಗೆ ಕಳಿಸಿದ್ವಿ. ಅಷ್ಟು ಸಿಕ್ಕರ್ಬೇಕಂದ್ರೆ ಹೊನ್ನಾಳಿ ನ್ಯಾಮತಿ ಎರಡು ಸೇರೆ ಮಾಡ್ಬೇಕಾಗತ್ತೆ. ಈಗ ನಾನು ಹೇಳೋದು ಇದನ್ನ ಸಾಕಷ್ಟು ದುಡ್ಡು ಖರ್ಚು ಮಾಡಿದ್ವಿ ಕೋಟಿಗಳು. ಇನ್ನೊಂದು ಒಳ್ಳೆ ದಿವಸದ ಪೂಜೆ ಮಾಡ್ತೀವಿ ಮಲ್ಲಿ ಏನಣ್ಣ ಸುಮಣ, ಒಂದು ಒಳ್ಳೆ ದಿವಸದ ಪೂಜೆ ಮಾಡಿ ಕಾಲೇಜ್ ಒಳಗೆ ಹೋಗೋದು. ಮುಂದೆ ಬರೀ ಮಂತ್ರಿಗಳನ್ನೇ ಕಾತ್ಕೊಂಡು ಆ ಕೋಟಿಗಟ್ಟಲೆ ಕಟ್ಟಡನ ಇದು ಹಾಗೆ ಬಿಟ್ಟರೆ ಅದು ಹಾಳಾಗುತ್ತೆ, ನಮ್ಮ ಹುಡುಗರು ಸಿಗಲ್ಲ. ಆದಷ್ಟು ಬೇಗ ಅದನ್ನು ಮಾಡೋಣ ಅಂತಕ್ಕಂಥ ಮಾತಾಡಬೇಕು. ಮುಂದಿನ ವಾರ ಎಸ್ ಎಮ್ ಸಿ ಮೀಟಿಂಗ್ ಕರ್ತಾರೆ, ಅವತ್ತೆಲ್ಲರೂ ನಾನು ಫೋನ್ ಮಾಡ್ತೀನಿ, ಕುತ್ಕೊಂಡು ಒಂದು ಡೇಟ್ ಇಟ್ಕೊಂಡು ಒಂದು ಒಳ್ಳೆ ಪೂಜೆ ಮಾಡಿ ಶುರು ಮಾಡ್ಕೊಂಡು ಆಮೇಲೆ ಈ ಭಾಗದಲ್ಲಿ ಯಾವಾಗ ಸಾಧ್ಯನೋ ಆವಾಗ ಬೇಕಾದ್ರೆ ಮಂತ್ರಿ ಹೊನ್ನಾಳಿ ಎರಡು ವರ್ಷ ಮಾಡೋಣ ಅಂತಕ್ಕಂಥ ಮಾತಾಡ್ಸಿ ಹೇಳಲಿಕ್ಕೆ ಇಷ್ಟಪಟ್ಟು ಕಟ್ಟಡ ರಕ್ಷಣೆ ಜೊತೆ ಕಾಂಪೌಂಡ್ ಕಾಂಪೌಂಡ್ ಕೊಟ್ಟು ನೀವು ಎರಡು ವರ್ಷದ ಮೂರ್ನಾಲ್ಕು ಸರಿ ಕೊಟ್ಟರು. ಈ ಸಂದರ್ಭದಲ್ಲಿ ನಾನು ಈ ನ್ಯಾಮತಿ ತಾಲೂಕಿನಲ್ಲಿ ಏನು ಹಿಂದೆ ನಮ್ಮ ವಿನೋಬಾ ಭಾವೆರ ಮೂಮೆಂಟ್ ಇತ್ತಲ್ಲ, ಭೂದಾನ ಬಿಡಬೇಕು ಮೂಮೆಂಟು, ಆ ಸಂದರ್ಭದಲ್ಲಿ ಇವತ್ತು ನಿಜವಾಗೂ ಎಷ್ಟು ಪುಣ್ಯಂತೂ ನ್ಯಾಮತಿರುವುದು ಹೊನ್ನಾಳಿಗಿರುವುದು ಅಂತಂದರೆ, ಈ ಊರಲ್ಲಿ ಹೆಚ್ಚು ಕಮ್ಮಿ ಹಿಂದಿನ ಹಿಂದಿನವರು ಹೆಸರು ಹೇಳ್ಕೋದ್ರೆ ಭಾಳ ಜನ ಇದ್ದಾರೆ, ಒಂದು ನೂರು ಎಕರೆ ದಾನ ಮಾಡ್ಯಾರ ನೋಡಿ. ನ್ಯಾಮತಿಯ ಪುಣ್ಯಾತ್ಮರು, ನಿಮ್ಮ ಪುಣ್ಯ ಈ ಜಾಗದಾಗ ಕೂತಿರೋದು. ನೂರು ಎಕರೆ ಮೇಲೆ ಬಹಳ ಫ್ಯಾಮಿಲಿ ಅವರೆಲ್ಲ ಶ್ರೀಮಂತಿಗೆ ಇದ್ದಂತಾರೆ. ಅವಾಗ ಸಾಕಷ್ಟು ಜಮೀನು ಇದ್ದಂಥವ್ರು. ಏನು ವಿನೋಬ ಅವರು ಮೂವ್ಮೆಂಟ್ ಬಂದು ನೀವು ಭೂದಾನ ಮಾಡ್ರಿ ಭೂದಾನ ಮಾಡ್ರಿ, ಒಬ್ಬರು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಎಕರೆ ದಾನ ಮಾಡ್ರಿ. ಏನು ನಾವು ಈ ಡಿಗ್ರಿ ಕೂತ್ಕೊಳ್ಳೋದು, ಇದು ಪೂರ್ತಿ ದಾನ ಮಾಡಿರ್ತಕ್ಕಂಥ ಒಬ್ಬರು. ಆ ಕಡೆ ನಮ್ಮದು ಪದವಿ ಪೂರ್ವ ನಿಂದು ಕೆ ಪಿ ಎಸ್ ಸಿ ಐತಲ್ಲಪ್ಪ, ಕೆ ಪಿ ಎಸ್ ಸಿ ಪೂರ್ತಿ ದಾನ ಮಾಡ್ತಕ್ಕಂಥದ್ದು. ಆ ಕಡೆ ನಾವು ಪದವಿ ಪೂರ್ವ ಮಹಿಳಾ ಕಾಲೇಜ್ಗೆ ಹೋದ್ರೆ ಮಹಿಳಾ ಕಾಲೇಜ್ ಪೂರ್ತಿ ದಾನ ಮಾಡ್ತೀವಿ. ಇಷ್ಟೇ ಅಲ್ಲ, ಇದಲ್ಲದೆ ಅರವತ್ತೈವತ್ತು ನಲವತ್ತರಿಂದ ಐವತ್ತು ಎಕರೆನ ಸೂರ್ಯನಕೊಪ್ಪ, ಬೆಳಕಟ್ಟೆ, ಮಾದಾಪುರ ಆ ಭಾಗದಲ್ಲೂ ಸಹ ಇವು ದಾನ ಮಾಡಿದ್ರು. ಇಷ್ಟು ವರ್ಷಗಳ ಕಾಲ ಅವು ರಾಜ್ಯಪಾಲರ ಸೇರಿತು, ರಾಜ್ಯಪಾಲರು ಅಥಾತ್ ಸರ್ಕಾರ. ಇತ್ತೀಚೆಗೆ ಇವು ಮಾತ್ರ ಉಳ್ಕೊಂಡು, ಯಾಕೆಂದ್ರೆ ಎಲ್ಲ ಶಾಲಾ ಕಾಲೇಜಿಂದ ಎಲ್ಲ ಉಳ್ಕೊಂಡವು. ಆ ಕಡೆ ನಮ್ಮದು ಮಹಿಳಾ ಕಾಲೇಜು ಅಷ್ಟೇ, ನಮ್ಮ ಸಿಕ್ಕ ಸಿಕ್ಕ ಕೆಂಚಿ ಕಪ್ಪು ಇಲ್ಲ, ಅದು ದಾನ ಮಾಡ್ತಾರೆ. ಆಮೇಲೆ ಬಿ ಯು ಆಫೀಸ್ ದಾನ ಮಾಡಿದ್ರಿ ನೀವು. ಬಿ ಯು ಆಫೀಸಿಗೆ ರೆಡಿ ಬಿ ಯು ತಾಲೂಕೆ ಆಗಿದ್ದು ಹಿಂದೆ ತಾಲೂಕಿತ್ತಂತೆ, ಬಿ ಯು ಆಫೀಸಿಗೆ ದಾನ ಮಾಡಿದ್ರು ಸಹ ಐದು ಮೂರು ಎಕರೆ ಎಲ್ಲ ನಿಮ್ಮ ಮಾಂತೇಶ ಕಾಲೇಜಿಗೆ ಅದು ಸಹ ದಾನ ಮಾಡಿದ್ರು. ಪಕ್ಕ ಆ ಕಡೆ ಪ್ರಾಥಮಿಕ ಶಾಲೆ ಅದು ಸಹ ದಾನ ಮಾಡಿದ್ರು. ಸುರಗೊಂಡಕೊಪ್ಪ ಮೂವತ್ತೈದು ಎಕರೆ ಯಾವಾಗ ದಾನ ಮಾಡಿದ್ದು ಕೊನೆಗೆ ಸುರಗೊಂಡಕೊಪ್ಪದಲ್ಲಿ ಏನು ಸಂತ ಸೇವಾ ಟ್ರಸ್ಟ್ ಆದ್ಮೇಲೆ ಅವ್ರೇನು ಮಾಡ್ಕೊಂಡು ಮುಖ್ಯಮಂತ್ರಿ ಬೆನ್ನತ್ಕೊಂಡು ನಮಗೊಂದು ಇಪ್ಪತ್ತೈದು ಲಕ್ಷ ಶಾಲೆ ಮಾಡಲಿಕ್ಕೆ, ಮೊರಾರ್ಜಿ ಶಾಲೆಗಳು ಮಾಡಲಿಕ್ಕೆ, ಏರ್ಪಾಡು ಮಾಡೋಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಸಾಕಷ್ಟು ಶಿಕ್ಷಣ ಶಿಕ್ಷಣ ಸಂಸ್ಥೆಗಾಗಿ ಒಂದು ಇಪ್ಪತ್ತೈದು ಎಕರೆ ಸರ್ಕಾರ ಕೊಡ್ತೀವಿ. ಆಮೇಲೆ ತಾವು ಎಸ್ ಎಂ ಸಿ ಅಧ್ಯಕ್ಷರು ಸದಸ್ಯರು ಎಚ್ಚೆತ್ತು ಕೋರ್ಟ್ಗೆ ಹಾಕಿದ್ರಿ, ಕೋರ್ಟ್ನಾಗೂ ಸಹ ನಿಮ್ಮಂತೆ ಆತು. ಆಗ ಅದಾಗಲೇ ಯಾವಾಗ ಬೇಕಂತ ಗೊತ್ತಿಲ್ಲ, ಸರ್ಕಾರ ಅದನ್ನ ಈಗ ಅದನ್ನ ಇಪ್ಪತ್ತೈದು ಎಕರೆ ಸಹ ಅಲ್ಲಿ ಕೊಟ್ಟಾಗಿತ್ತು. ಅಂತ ಮಹಾತ್ಮರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಆತ್ಮಕ್ಕೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಯ ಶಾಂತಿ ಆತ್ಮಶಾಂತಿ ಕೋಲಿಕ್ಕೆ ಇಚ್ಛೆಪಟ್ಟು ಆದಷ್ಟು ನಾನು ಹೊನ್ನಾಳಿಗೆ ಅಷ್ಟೇ ಅಲ್ಲ, ಮತ್ತು ಇಲ್ಲಿ ನಮಗೆ ಪದವಿ ಪೂರ್ವ ಡಿಗ್ರಿ ಕೈ ಮಹಿಳಾ ಕಾಲೇಜಿಗೆ ತೊಂದಿಲ್ಲ, ಈ ಪದವಿ ಪೂರ್ವ ಕಾಲೇಜಿಗೆ ಕಾಂಪೌಂಡು, ಹೊನ್ನಾಳಿಲಿ I T I college compound, ಹೊನ್ನಾಳಿಲಿ ಒಂದು polytechnic college, degree college compound ಆಗುತ್ತೆ ಹೊನ್ನಾಳಿಗೆ. ಇದಕ್ಕೆ ಮೂರು ಸಹ ಕೇಳ್ಕೊಂಡು ಮಿನಿಸ್ಟರ್ ನೋಡೋಣ, ದುಡ್ಡಿಲ್ಲ ದುಡ್ಡಿಲ್ಲ, ಆದಷ್ಟು ಪ್ರಯತ್ನ ಮಾಡಿ ಆ ಕಾಂಪೌಂಡ್ ರಕ್ಷಣೆ ಮಾಡೋಕ್ಕೆ. ಆದರೆ ಈ ಒಂದು ಈ ಕಡೆ ನಾವು ಇಲ್ಲಿ ಫೈರ್ ಸ್ಟೇಷನ್ನೇ ಕೊಟ್ಟಿದ್ದೀವಿ ಫೈರ್ಗೆ, ಅದು ಮೂರು ಕೋಟಿ ಮಂಜೂರಾಗಿತ್ತು. ಸದ್ಯದಲ್ಲಿ ಅದು ಟೆಂಡರ್ಗೆ ಅದಾಗುತ್ತೆ ಪಕ್ಕದಲ್ಲಿ. ಆ ಕಡೆ ನಮ್ಮದು ಮೈ ಹಿಂದುಳಿದ ವರ್ಗದ ಹಾಸ್ಟೆಲ್ ಐತಿ, ಆ ಕಡೆ ಇಂಡೋರ್ ಸ್ಟೇಡಿ ಸ್ಟೇಡಿಯಂ ಹಿಂದಿದ್ದಂಥ ಶಾಸಕರು ಕೊಟ್ಟರೆ ಒಂದು ಅರ್ಧ ಬರ್ತ ಕೆಲಸ ಅದು ತಮ್ಮ ಪೂರ್ಣ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಐತಿ. ಅದು ಅದ್ರ ಜೊತೆಗೆ ತಾವು ನ್ಯಾಮ ಸುತ್ತಮುತ್ತ ವರ್ಗಾವಣೆ ಕುಡಿ ಫಿಲ್ಟ್ರ್ ಫಿಲ್ಟ್ರ್ ಯಾಕೆ ಇಷ್ಟು ಕೊಟ್ಬಿಟ್ಟಿದ್ರು ಹಾಕಿದ್ರಪ್ಪ. ಹಾಂ ಶಿವ ಶಿವಣ್ಣ
ಹಾಕಿಲ್ಲ ಹಾಕಿಲ್ಲ ಅವರು ಹಾಕಿದ್ವಿ, ಹೊಸ ಬಿಲ್ಡಿಂಗ್ ಆದ್ಮೇಲೆ ಹಾಕನ್ಸಿ ಅಂತೇಳಿ ಅಂದಕ್ಕೆ ಅದು ಕ್ಯಾನ್ಸಲ್ ಮಾಡಿದ್ವಿ.
ಹಾಂ ಕೊಟ್ಟು ಬಿಡಿಸ್ಕೋ. ಕೆ ಪಿ ಎಸ್ ಬರೀ ನೀವೇ ಹೇಳಿದ್ರಿ, ನಮ್ಮ ನಾವು ಎಲ್ಲಿ ಹೋಗಿದ್ದೋ ನಮಗೆ ಹುಡುಕ ಹೊತ್ತು ಬಂದ್ಬಿಡುತ್ತಪ್ಪ ಈಗ ಕತೆ. ಹಾಂ, ಆ ಪರಿಸ್ಥಿತಿ ಮಾಡಿಸ್ಕೊಡಪ್ಪ, ಆದಷ್ಟು ಬೇಗ ಮಾಡಿಸ್ಕೊಡ್ರಿ. ಈಗ ನೀವು ಇದ್ದಿದ್ದು ಭಾಳ ಚೆನ್ನಾಗಿತ್ತು. ಕೆಳಗಿನ ಟೈಲ್ಸ್ ಹಾಕ್ತ ಅಂತ ಹೇಳಿದ್ದೆ, ಬಾಕಿ ಅದೊಂದು ಬಾಕಿ ಐತಿ. ಈಗ ಇದು ನಾನು ಒಂದೂವರೆ ಕೋಟಿ ರೂಪಾಯಿ ಹಾಕಿದೆ. ಡಿ ಸಿ ಆಫೀಸ್ನ ಮೊನ್ನೆ ಶುಕ್ರ ಇವತ್ತು ಮೂವತ್ತು ಶುಕ್ರವಾರ ಮಂಜೂರು ಆಗಿದೆ. ಆ ಒಂದೂವರೆ ಕೋಟಿ ರೂಪಾಯಿದಾಗ ಏನು ಕೆಲಸ ಅಂದರೆ, ಫಸ್ಟ್ ಅಲ್ಲಿಂದ ಈ ಗೇಟು ಈ ಎಂಡ್ವರೆಗೂ ರೋಡ್, ಜೊತೆಗೆ ನಮ್ಮ ಪೂರ್ಣಾನಂದ ಸ್ಕೂಲ್ ಐತಲ್ಲ, K P S C K P S C ಒಂದು ಭಾರಿ ಅಸಹ್ಯ ಕಾಣ್ತಾ ಐತದು. ಪೂರ್ತಿ ಕೆ ಪಿ ಎಸ್ ಶಾಲೆಯವರು ಈ ಕಡೆ ಈ ಕಡೆ ಭಾಗ ಸ್ವಲ್ಪ ಪೂರ್ತಿ C C road C C road ಅದಕ್ಕೋಸ್ಕರ ಹಾಕೈತಿ. ನಾನೇ ಬಂದು ಎಸ್ಟಿಮೇಟ್ ಮಾಡಿ ಅದನ್ನು ಪಕ್ಕ ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದೀವಿ. ಇನ್ನು ಏನೇ ಇದೆ ಅನ್ಕೊಂಡು ಇಲ್ಲಿ ನಮ್ಮ ಕೈಲಾಗ್ತಕ್ಕಂಥದ್ದು ನಾವು ಮಾಡಿಕೊಡ್ತೀವಿ, ಸಣ್ಣ ಸಣ್ಣಕ್ಕೆ ಏನು ತೊಂದರೆ ಇಲ್ಲ. ಸಣ್ಣ ಸಣ್ಣ ಈ ಕಾಂಪೌಂಡ್ ಭಾಳ ದುಡ್ಡು ಬೇಕಾಗುತ್ತೆ. ಕಾಂಪೌಂಡ್ ಹೆಚ್ಚು ಭಾಳ ದೊಡ್ಡ ವಿಷಯ ಸಹ ಆರು ಲಕ್ಷ ಮೇಲೆ ನಾವೆಲ್ಲ ಡಿಗ್ರಿ ಕಾಲೇಜು, ಫೈರು, ಹಾಸ್ಟ್ಲು, ಕ್ರೀಡಾಂಗಣ ಎಲ್ಲ ಸೇರ್ಕೊಂಡೇ ಕಾಂಪೌಂಡ್ ಹಾಕ್ಬೇಕಂತ ಇದು ದಿವಸ ಪ್ರಯತ್ನ ಮಾಡ್ತೀನಿ. ಇನ್ನು ಸಣ್ಣ ಪುಟ್ಟ ಏನೇ ಇದ್ದಂಗಂದ್ರು ನಾವು ನಮ್ಮ ನಮ್ಮ ಲೆವೆಲಲ್ಲೇ ಮಾಡ್ಕೊಂಡು ಅದೇ ಲೈಟ್ ಏನು ಅಂತ ಹೇಳಿ ಅದೇಪ್ಪ ಅದೇನೋ ಅದು ವ್ಯವಸ್ಥೆ ಮಾಡ್ತಾರೆ. ನಾನು ಮಾತು ಕೈ ಕೊಟ್ಟು ಅದು ವ್ಯವಸ್ಥೆ ಮಾಡಿಕೊಡ್ತಾನೆ. ನಾವು ಅದು ಸಣ್ಣ ವಿಧಗಳು ನನ್ನ ಗಮನಕ್ಕೆ ಮಾಡಿಕೊಡ್ತೀನಿ. ಇನ್ನೇನೇ ಸಣ್ಣ ಸಣ್ಣ ಕೆಲಸ ದೊಡ್ಡ ನಾವು ಸರ್ಕಾರ ಐತಿ, ನಾವು ಅದವಿ, ನೀವು ಅದ್ರಿ ಮಾಡಿಕೊಡ್ತೀವಿ. ಆದ್ರೆ ನನ್ನ ವಿನಂತಿ, ನೀವು ಸದುಪಯೋಗ ಪಡ್ಕೋಬೇಕು.
ಭಾಳ ಅಟೆಂಡೆನ್ಸ್ ಆಗಿರ್ತೀರಿ, ಶಾಲೆಗಿರೋದೇ ಕಾರಣ ಏನೋ ಗೊತ್ತು ನಂತ ನಮ್ಮ ಹುಡ್ರು ಹೆಂಗಂತಾರೆ. ದಯವಿಟ್ಟು ದಯವಿಟ್ಟು ನಿಮ್ಮಿಬ್ಬರು ಹೇಳಂಗಿಲ್ಲ, ನೀವು ಭಾಳ ಪಕ್ಕ ಇದ್ದೀರಿ. ನಿಮ್ಮ ಯಾವ ಸ್ಕೂಲ್ಗೆ ಹೋದ್ರು ನೀವು ಪಕ್ಕ ಇದ್ದೀರಿ. ನಮ್ಮ ಹುಡುಗರು ಸ್ವಲ್ಪ ನೀವು ನೀವು ಸ್ವಲ್ಪ ಇದು ಸ್ವಲ್ಪ ಸದುಪಯೋಗ ಪಡ್ಕೊಂಡ್ರ ಶಾಸಕರ ಭಾಷಣ ಬೇಕು ತಡಿ ಒಂದು ಗುದ್ದ ಅಂತ ಮತ್ತೆ ಗುದ್ದಕ್ಕೆ ಹೋಗ್ಬೇಡ್ರಪ್ಪ ನಮಗೆ ಇದು ಬಳಸ್ಕೊಳ್ಳಿ ಅಂತಕ್ಕಂಥ ಮಾತಲ್ಲಿ ಮತ್ತೊಮ್ಮೆ ತಡವಾಗಿ ಬಂದ ಕ್ಷಮೆ ಕೋರಿ ನಿಮ್ಮೆಲ್ಲ ಬ ಯಾಕಂದರೆ ನಿಮಗೆ ಭಾಳ ಖುಷಿ, ಯಾಕಂದರೆ ನಿಮ್ಮೆಲ್ಲ ನಿಮ್ಮ ಮಾತು ಕೇಳಬೇಕು ನಾವು. ಯಾಕಂದರೆ ಎಸ್ ಎಲ್ ಸಿ ಎಂಟನೇ ಕ್ಲಾಸ್ ಮೇಲೂ ಬರೋಲ್ಲ ನಾನು ತೊಂಬತ್ತು ಎರಡು ಎರಡು ಅರವತ್ತ್ಮೂರನೇ ಇಸ್ವಿ ನಾವು ನಾನು ಮಿಡ್ಲ್ ಸ್ಕೂಲ್ ಎಂಟನೇ ಕ್ಲಾಸ್ ಓದ್ತಾ ಇದ್ದೆ. ಅದು ಹಿಂದಿನ ವರ್ಷ ಸರ್ಕಾರ ಕಾನೂನು ಮಾಡಿತ್ತು, ಒಂದು ಎರಡು ಮೂರು ನಾಲ್ಕು ಪ್ರಾಥಮಿಕ, ಐದು ಆರು ಏಳು ಮಾಧ್ಯಮಿಕ, ಎಂಟು ಒಂಬತ್ತು ಹತ್ತು ಪ್ರೌಢಶಾಲೆ ಅಂತ ಮಾಡಿದ್ರು. ನಮ್ಮ ಲಾಸ್ಟ್ ಬ್ಯಾಚ್ ಎಂಟನೇ ಕ್ಲಾಸ್ ಬೆಂಗಳೂರು ಸ್ಕೂಲು ಮೂವತ್ತೈದು ಜನ ಹುಡುಗಿದ್ವಿ. ಮೂವತ್ತೈದು ಜನದಾಗೆ ಏಳೇ ಏಳು ಜನ ಪಾಸ್ ಆಗಿತ್ತು. ಇನ್ನು ಇಪ್ಪತ್ತೆಂಟು ಜನ ಎಂಟನೇ ಕ್ಲಾಸ್ ಫೇಲ್ ಆಗಿಬಿಟ್ರಿ. ಅದನ್ನು ನಾನು ಒಬ್ಬ. ಮುಂದೆ ಸರ್ಕಾರಕ್ಕೆ ಸಮಸ್ಯೆ ಆಯ್ತು, ನಾವು ಎಂಟು ಪಾಸ್ ಏಳು ಪಾಸ್ ಆಗಿದ್ದೀವಿ, ಏಳಕ್ಕೆ ಬರೋಂಗಿಲ್ಲ, ಎಂಟು ಫೇಲ್ ಆಗಿದ್ದೀವಿ, ಮುಂದೆ ಹೈಸ್ಕೂಲ್ಗೆ ಹೋಗಂಗಿಲ್ಲ. ಸರ್ಕಾರಕ್ಕೆ ತಿಕ್ಲಾಟ ಕೊನೆಗೆ ಹೊತ್ತು ಹೊಸ ಪರೀಕ್ಷೆ ಮಾಡಿ ಅಟೆಂಡೆನ್ಸ್ ಆದ್ರೆ ಇವತ್ತಿಗೂ ಪಾಸ್ ಮಾಡಿ ಪಾಸ್ ಮಾಡಿ ಹೈಸ್ಕೂಲಿಗೆ ಕಳಿಸ್ತು. ಆ ಬ್ಯಾಚ್ ಸ್ಟೂಡೆಂಟ್ಸ್ ನಾವು. ನಿಮಗೂ ಯಾರಿಗಾರ ಎಮ್ ಎಲ್ ಎ ಮಗು ಚಟ ತಗೊಂಡು ಎಂಟನೇ ಕ್ಲಾಸ್ ಹೋದ್ರೆ ಫೇಲ್ ಆಗಬೇಕು, ಹಂಗೆ ಹಾಕಿ ಹೋಗ್ಬೇಡ್ರಿ ಅಂತ. ಅದರಿಂದ ಅಷ್ಟು ಅನುಕೂಲ ಯಾಕೆ ಯಾಕೆ ಮಾತು ಹೇಳಿ ಯಾಕಂದರೆ ನೀವು ಸೌಭಾಗ್ಯವಂತರಿಗೆ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ಬೇಕು. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಮುಂದಿನ ಸಮಯ ಏನು ನಮ್ಮ ಪರೀಕ್ಷೆಗಳಲ್ಲಿ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆ ಇವತ್ತು ನೀವೆಲ್ಲ ಇವತ್ತು ಪ್ರಿನ್ಸಿಪಾಲ್ ಹೇಳಿದರು ಸುಕುಮಾರ್, ನಮ್ಮ ಹುಡುಗಿ ಹುಡುಗರು ಹುಡುಗಿಯರು ರಾಜ್ಯದಲ್ಲ ಅಂತ ನಮ್ಮ ದೇಶದ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಸ್ಪೋರ್ಟ್ಸಲ್ಲಿ ಮೊದಲನೇದು ಎರಡನೇದು ಬಹುಮಾನ ಪಡ್ಕೊಂಡಿದ್ದೀರಿ. ಯೂನಿವರ್ಸಿಟಿ ಲೆವೆಲ್ಲೂ ನೀವು ಪ್ರಶಸ್ತಿ ಪಡ್ಕೊಂಡಿದ್ದೀರಿ. ಇನ್ನೂ ಹೆಚ್ಚು ಪ್ರಶಸ್ತಿ ಪಡ್ಕೊಂಡು ನಮ್ಮ ತಾಲೂಕಿಗೆ ಕೀರ್ತಿ ತರ್ರಿ ಅಂತ ಆಶೀರ್ವಾದವನ್ನು ಭಗವಂತ ತಮ್ಮೆಲ್ಲರಿಗೂ ಮಾಡಲಿ ಅಂತಕ್ಕಂಥ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಕುಂದುಕೊರತೆಗಳು ಇದರ ಬಗ್ಗೆ ಸವಿಸ್ತಾರವಾಗಿ ಮಂಡಿಸಿದಂತಹ ನಮ್ಮ ಸಿ ಡಿ ಸಿ ಸದಸ್ಯರುಗಳಿಗೂ ಮತ್ತು ಪ್ರತಿಯೊಂದು ಕುಂದುಕೊರತೆಗಳಿಗೂ ತಮ್ಮ ಅಭಿಪ್ರಾಯ ಮತ್ತು ಆಶ್ವಾಸನೆಗಳನ್ನು ತಿಳಿಸಿಕೊಟ್ಟಂತಹ ಸನ್ಮಾನ್ಯ ಶಾಸಕರಿಗೂ ಧನ್ಯವಾದಗಳು. ಸರ್, ನಿಮ್ಮ ಹಿತವಚನಗಳು ಹಾಗೂ ನಮ್ಮ ಕಾಲೇಜಿನ ಬೆಳವಣಿಗೆಗೆ ಸದಾ ಬೆಳಕು ನೀಡಲಿ ಎಂದು ಆಶಿಸುತ್ತೇನೆ. Thank you sir.
ಇವತ್ತಿನ ಈ ವೇದಿಕೆ ಕಾರ್ಯಕ್ರಮವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸೋದಕ್ಕೆ ಸಹಕಾರಿಗಳಾಗಿರುವಂತಹ ಹಾಗೂ ಈ ಕಾಲೇಜಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂತಹ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಹೆಸರಿಗನುಗುಣವಾಗಿ ಶಾಂತವಾಗಿಯೇ ಪ್ರತಿಯೊಬ್ಬರನ್ನು ಕೂಡ ಕಾಣುವಂತಹ ಗುಣಗಳನ್ನು ಹೊಂದಿರುವಂತಹ ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಶ್ರೀಯುತ ಶಾಂತನಗೌಡ ಸರ್ ಅವರೇ, ನನ್ನ ಕರೆಗೆ ಹೋಗೊಟ್ಟು ಆಗಮಿಸಿರುವಂತ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರುವಂತ ಶ್ರೀಯುತ ಚೆನ್ನಯ್ಯ ವಿ ಮಾರ್ವಳ್ಳಿ ಅವರೇ, ನಮ್ಮ ಕಾಲೇಜಿಗೆ ಬೂಸ್ಟರ್ ಆಗಿ ನಿಮ್ಮನ್ನೆಲ್ಲ ಕಳಿಸ್ಕೊಡ್ತಾ ಇರುವಂತ ಕೆ ಪಿ ಎಸ್ ನ ಪ್ರಾಂಶುಪಾಲರಾದಂತಹ ಶ್ರೀಯುತ ಪೂರ್ಣಾನಂದ ಸರ್ ಅವರೇ, ನಮ್ಮ ಕಾಲೇಜಿನ ಅಭಿವೃದ್ಧಿಗೆ ಸದಾ ಕಂಕಣ ಕಟ್ಟಿ ನಿಂತಿರುವಂತಹ ಕಾಲೇಜು ಅಭಿವೃದ್ಧಿಯ ಎಲ್ಲ ಸದಸ್ಯರುಗಳೇ, ರಥವನ್ನ ಮುನ್ನಡೆಸೋದಕ್ಕೆ ಸಹೋದ್ಯೋಗಿಗಳಾಗಿ ಸಹಕರಿಸ್ತಿರುವಂತ ನನ್ನೆಲ್ಲ ಪ್ರೀತಿಯ ಸಹೋದ್ಯೋಗಿ ಮಿತ್ರರೇ, ಬೋಧಕೇತರ ವರ್ಗದವರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಪತ್ರಿಕಾ ಮಾಧ್ಯಮದವರೇ, ಇವತ್ತಿನ ಈ ಕಾರ್ಯಕ್ರಮ ಶೈಕ್ಷಣಿಕ ಸಾಲಿನ ಎಲ್ಲ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ. ನಾವು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಕಲಿಯುವಂತಹ ಪಾಠ ಪ್ರವಚನಗಳ ಜೊತೆಯಲ್ಲಿಯೇ ನಮ್ಮ ಸಂಪೂರ್ಣ ವ್ಯಕ್ತಿತ್ವವನ್ನ ಮಾನಸಿಕ ಹಾಗೂ ದೈಹಿಕವಾಗಿ ಹೊರಹೊಮ್ಮೋದಕ್ಕೆ, ಪ್ರತಿಬಿಂಬಿಸೋದಕ್ಕೆ, ಬೆಳೆಸ್ಕೊಳ್ಳೋದಕ್ಕೆ ಸಹಕಾರಿಯಾಗಿ ಇರುವಂತಹ ಸಾಂಸ್ಕೃತಿಕ ಕ್ರೀಡೆ, N S S, Red Cross ಹಾಗೂ ರೋವರ್ಸ್ ಮತ್ತು ರೇಂಜರ್ಸ್ ಇಂಥ ಎಲ್ಲ ಚಟುವಟಿಕೆಗಳನ್ನ ಇವತ್ತು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಆದ್ರೆ ವಿಪರ್ಯಾಸ ಅಂತ ಹೇಳಿದ್ರೆ, ಈ ಎಲ್ಲ ಚಟುವಟಿಕೆಗಳ ಉದ್ಘಾಟನೆ ಆಗುವ ಮೊದಲೇ ಇಂಥ ಎಲ್ಲ ಚಟುವಟಿಕೆಗಳಲ್ಲಿ ನಮ್ಮ ಕಾಲೇಜಿಗೆ ಕಾಲೇಜಿನ ವಿದ್ಯಾರ್ಥಿಗಳು ಬೇರೆ ಬೇರೆ ಕಾಲೇಜುಗಳಲ್ಲಿ ಹೋಗಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನ ಪಡೆಯುವುದರ ಮೂಲಕ ತಮ್ಮ ಪ್ರತಿಭೆಗಳನ್ನ ಅನಾವರಣ ಮಾಡಿಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಅಭಿನಂದಿಸ್ತಾ ಇದ್ದೇನೆ. ಕಾಲೇಜಿನಲ್ಲಿ ನಾನೀಗ ಎರಡೂವರೆ ವರ್ಷಗಳಾದ್ರೂ ಕೂಡ ಈ ಒಂದು ಹುದ್ದೆಯನ್ನು ಅಲಂಕರಿಸಿ ಐದು ತಿಂಗಳಾಗ್ತಾ ಇದೆ. ಆದರೆ ಸವಾಲಿನ ಕೆಲಸ ಎನ್ನುವಂತೆ ಅನೇಕ ಸಮಸ್ಯೆಗಳ ಸರಮಾಲೆಯಲ್ಲೇ ನಾನು ಈ ಅಧಿಕಾರವನ್ನ ಅಥವಾ ಈ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದೇನೆ. ಅದಕ್ಕೆ ಈ ಜವಾಬ್ದಾರಿ ನಿಭಾಯಿಸೋದಕ್ಕೆ ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರು ಕೂಡ ನನಗೆ ಸಹಕಾರಿಗಳಾಗಿದ್ದಾರೆ. ಮೊದಲ ಎರಡು ತಿಂಗಳುಗಳವರೆಗೆ ಬಹುಶಃ ಈ ಕಾಲೇಜಿನಲ್ಲಿ ಎಂಥ ವಾತಾವರಣ ಇತ್ತು ಅಂತ ಹೇಳಿದ್ರೆ ಬಹಳ ಮಾನಸಿಕವಾಗಿ ನಾನು ಕೂಡ ತುಂಬಾ ನೊಂದು ಹೋಗುವಂತ ಸ್ಥಿತಿಗತಿಗಳು ಏರ್ಪಾಡಾಗಿತ್ತು. ಅದಕ್ಕೆ ಕಾಲೇಜಿನ ವ್ಯವಸ್ಥೆಯಾಗಲಿ ಅಥವಾ ಪ್ರಾಂಶುಪಾಲರಾಗಲಿ ಅಥವಾ ನಮ್ಮ ಜನಪ್ರತಿನಿಧಿಗಳಾಗ್ಲಿ ಆಗ್ಲಿರಲಿಲ್ಲ. ಅನಿವಾರ್ಯ ಕಾರಣಗಳಿಂದಾಗಿ ಸರ್ಕಾರದ ಕೆಲವೊಂದು ನಿಯಮಗಳ ಪ್ರಕಾರವಾಗಿ ಆ ತರದ ಸಮಸ್ಯೆಗಳಾಗಿತ್ತು. ಆದ್ರೆ ಎಲ್ಲವೂ ಕೂಡ ಕಳೆದು ಈಗ ಒಂದು ಹಳಿಗೆ ಬಂದು ನಿಂತ್ಕೊಂಡಿದೆ ನಮ್ಮ ಕಾಲೇಜು ಅಂತ ಹೇಳೋದಕ್ಕೆ ನನಗೊಂದು ಹೆಮ್ಮೆ ಇದೆ ಕೂಡ. ಬಹುಶಃ ನಾವೆಲ್ಲ ಹೇಗಿದ್ದೀವಿ ಅಂತ ಹೇಳಿದ್ರೆ, ಒಂದು ಸಣ್ಣ ಉದಾಹರಣೆ ನೆನಪಾಗುತ್ತೆ ನನಗೆ. ಏನು ಅಂತ ಹೇಳಿದ್ರೆ, ಮಹಾಭಾರತದಲ್ಲಿ ಗಾಂಧಾರಿ ಗಾಂಧಾರಿ ಶ್ರೀಕೃಷ್ಣನ ಕುರಿತು ಒಂದು ಮಾತು ಕೇಳ್ತಾಳೆ. ಏ ಮಾಧವ, ನನಗೆಂತ ಮೋಸ ಮಾಡ್ದೆ ನೀನು? ಕುಂತಿಗೆ ಐದು ಜನ ಅತ್ಯಂತ ಸುಶಿಕ್ಷಿತವಾಗಿರಂತಹ ಮಕ್ಕಳನ್ನ ಕೊಟ್ಟೆ, ಆದ್ರೆ ನನಗೆ ನೂರು ಜನ ಮಕ್ಕಳನ್ನ ಕೊಟ್ಟರು. ಅವರನ್ನ ಸಮಾಜ ಒಪ್ಕೊಳ್ಳದೆ ಇರೋ ಹಾಗೆ ರಾಕ್ಷಸರಂತೆ ಅವರನ್ನ ಕಾಣುವಂತಾಗ್ಬಿಡ್ತಲ್ಲ, ಎಂತ ಮೋಸ ಮಾಡಿದೆ ನನಗೆ ನೀನು ಅಂತ ಹೇಳಿ ಗಾಂಧಾರಿ ಶ್ರೀಕೃಷ್ಣನ ಕೇಳ್ತಾರಂತೆ. ಅದಕ್ಕೆ ಹೇಳ್ತಾರೆ, ಇಲ್ಲ, ಖಂಡಿತವಾಗಿ ಕೂಡ ನಾನು ಕೊಟ್ಟ ಮಕ್ಕಳು ಯಾರು ಕೂಡ ರಾಕ್ಷಸರಂತೆ ಅವಿವೇಕಗಳಂತೆ ಆದವರಲ್ಲ. ಅದ್ ಹೇಗಾಯ್ತು ಅಂತ ಹೇಳಿದ್ರೆ, ನೀನು ಗಾಂಧಾರಿ, ನೀನು ಒಂದು ಸಣ್ಣ ನಮ್ಮ ಕಾಲೇಜಿಗೆ ಈ ನ್ಯಾಮತಿ ತಾಲೂಕಿನ ದಂಡಾಧಿಕಾರಿಗಳಾಗಿ ತಹಶೀಲ್ದಾರ್ ಆಗಿ ಕಾರ್ಯನಿರ್ವಹಿಸ್ತಾ ಇರುವಂತ ಶ್ರೀಯುತರು ಆಗಮಿಸಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಕಾಲೇಜಿನ ಪರವಾಗಿ ಹಾಗೂ ವೇದಿಕೆಯ ಪರವಾಗಿ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರುವಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕೃಷ್ಣ ಪರಮಾತ್ಮ ಗಾಂಧಾರಿಗೆ ಹೇಳ್ತಾರಂತೆ, ಇಲ್ಲ, ನಾನು ಯಾರಿಗೂ ಕೂಡ ನಾನು ಮೋಸ ಮಾಡಿಲ್ಲ, ಕುಂತಿಗೂ ಮತ್ತೆ ನಿನಗೂ ಸಮಾನ ಮಕ್ಕಳನ್ನ ಕೊಟ್ಟಿದ್ದೇನೆ. ಆದ್ರೆ ನೀನು ನಿನ್ನ ಗಂಡ ಕುರುಡು ಅಂತ ಹೇಳಿ ನೀನಾಗಿ ನೀನೇ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ. ಆ ನೂರು ಜನ ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಏನ್ ಮಾಡ್ತಾರೆ ಅನ್ನೋದನ್ನ ನೀನು ಗಮನಿಸ್ಲಿಲ್ಲ. ಹಾಗಾಗಿ ಬಹುಶಃ ಅವರು ದಾರಿಯನ್ನ, ಸಮಾಜವನ್ನ, ಧರ್ಮವನ್ನ ತಪ್ಪಿ ನಡೆದ್ರು. ಆದ್ರೆ ಕುಂತಿ ಹಾಗಾಗ್ಲಿಲ್ಲ. ತನ್ನ ಐದು ಜನ ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸುಶಿಕ್ಷಿತರನ್ನಾಗಿ ಅವರಿಗೆ ಎಲ್ಲವನ್ನ ನಿಭಾಯಿಸಿ ಅವರನ್ನ ಬೆಳೆಸ್ತಾಳೆ. ಹಾಗಾಗಿ ಅವರು ಧರ್ಮದ ಹಾದಿಯಲ್ಲಿ ನಡೀತಾ ಇದ್ದಾರೆ ಅಂತ ಹೇಳಿ. ಅಂದ್ರೆ ಪೋಷಕರಾಗಿ, ಪೇರೆಂಟ್ಸ್ಗಳಾಗಿರುವಂತ ನಾವು ನಮ್ಮ ಮಕ್ಕಳ ಬಗ್ಗೆ ಒಂದಿಷ್ಟು ಕಾಳಜಿಗಳನ್ನು ಬೆಳೆಸ್ಕೊಂಡ್ರೆ ಮಕ್ಕಳಿಗೆ ಸುಶಿಕ್ಷಿತವಾದಂತಹ ಶಿಕ್ಷಣವನ್ನ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಎನ್ನುವ ನಿಟ್ಟಿನಲ್ಲಿ ನಾವು ನೋಡ್ಕೊಂಡ್ರೆ ಖಂಡಿತವಾಗಿ ಕೂಡ ಆ ಮಕ್ಕಳು ಒಳ್ಳೆಯ ಮಕ್ಕಳಾಗಿ, ಒಳ್ಳೆಯ ಸುಶಿಕ್ಷಿತ ಮಕ್ಕಳಾಗಿ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ನಾವ್ಯಾರು ಕೂಡ ಹುಟ್ಟುತ್ತಲೇ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಹೇಳಿ ಆಗಿರೋದಿಲ್ಲ. ಅದೆಲ್ಲವೂ ಕೂಡ ನಮ್ಮ ಅಭ್ಯಾಸಗಳಿಂದ, ನಮ್ಮ ಚಟುವಟಿಕೆಗಳಿಂದ, ನಮ್ಮ ಸಹವಾಸದಿಂದ, ನಾವು ಕಲಿಯುವಂತ ಶಿಕ್ಷಣದಿಂದ ಅದೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಅಂತ ಶಿಕ್ಷಣವನ್ನ ಕಲಿಯುವಂತ ನಾವು, ಶಿಕ್ಷಣ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಕೇವಲ ಓದಲ್ಲಿ ಮಾತ್ರ ಶಿಕ್ಷಣ ಅಂತ ಹೇಳಿ ಕರೆಯೋದಿಲ್ಲ.
ನೆಮ್ಮದಿಯಿಂದ ಬದುಕನ್ನ, ಮನಸ್ಸನ್ನ ನಿರ್ಮಲವಾಗಿ ಪ್ರೀತಿಯಿಂದ ಬದುಕುವಂಥದ್ದೇ ಶಿಕ್ಷಣ ಆಗುತ್ತೆ, ಸಕ್ಸಸ್ ಆಗುತ್ತೆ. ಹಾಗಾಗಿ ಅಂತ ನೆಮ್ಮದಿಯನ್ನ, ಪ್ರೀತಿಯನ್ನ, ಬಂಧುತ್ವವನ್ನ ನಾವು ಬೆಳೆಸ್ಕೊಂಡ್ರೆ ನಾವು ಸುಶಿಕ್ಷಿತರಾಗಿ ಶಿಕ್ಷಣವಂತರಾಗ್ತೀವಿ. ಆ ನಿಟ್ಟಿನಲ್ಲಿ ಇಂಥ ಕಾಲೇಜುಗಳು, ಇಂಥ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಸಹಯೋಗ ಆಗತ್ತೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆಗ್ಬೇಕಾಗಿರುವಂತ ಕೆಲಸಗಳನ್ನ ನಮ್ಮ ಸಾಹೇಬ್ರ ಹತ್ರ ಹೇಳ್ಕೊಂಡೆ. ಬಹಳ ಮುಖ್ಯವಾಗಿ ಈಗಾಗಲೇ ನಮ್ಮ ಸಿ ಡಿ ಸದಸ್ಯರು ಹೇಳಿದ್ರು, ಮೊದಲನೇ ಬಾರಿ ಮೀಟಿಂಗಿಗೆ ಬಂದಾಗಲೇ ನಾನು ನಮ್ಮ ಅಧ್ಯಕ್ಷರನ್ನ ಕೇಳ್ಕೊಂಡೆ, ಸರ್ ಪ್ರತಿ ರೂಮ್ನಲ್ಲೂ ಕೂಡ ನಿಮ್ಮೆಲ್ಲರೂ ಕೂಡ ಗೊತ್ತಿದೆ, ಪ್ರತಿ ರೂಮ್ನಲ್ಲಿ ಒಳಗಡೆ ಹೋದ್ರೆ ಎಲ್ಲ ಆ ಮೀಟರ್ ಬೋರ್ಡ್ಗಳಿಂದ ಹಿಡಿದು ಅಥವಾ ಆಗ ಬಂದ ಸ್ವಿಚ್ಗಳಿಂದ ಹಿಡಿದು ಎಲ್ಲವೂ ಕೂಡ ಓಪನ್ ಆಗೋಗಿತ್ತು. ಅದನ್ನ ಯಾರು ಮಾಡಿದ್ರು ಅಂತ ಹೇಳಿದ್ರೆ ಮಕ್ಕಳೇ ಕೇಳಿಸ್ಕೊಳ್ಬೇಕು, ಗಂಡ್ಮಕ್ಳು ನಾವೆಲ್ಲರೂ ಕೂಡ, ಗಂಡ್ಮಕ್ಳು ಅಷ್ಟೇ ಅಂತಲ್ಲ, ಎಲ್ಲ ಮಕ್ಕಳು ಕೂಡ ಕೇಳಿಸ್ಕೊಳ್ಬೇಕು. ಆ ರೂಮ್ಗಳಲ್ಲಿರುವಂತಹ ಸ್ವಿಚ್ಗಳನ್ನ ಕಿತ್ತಾಕ್ತವ್ರು, ರೂಮ್ಗಳಲ್ಲಿದ್ದ ಫ್ಯಾನ್ಗಳನ್ನ ಹಾಳು ಮಾಡುವಂತವ್ರು, ರೂಮ್ಗಳಲ್ಲಿದ್ದಂತ ಲೈಟ್ ಅನ್ನ ಹೊಡೆಯುವಂತವ್ರು ನಮ್ಮ ಮಕ್ಕಳು ಅಂತ ಹೇಳಿದ್ರೆ ಅದು ನಮಗೆ ನೋವು. ಯಾವುದೋ ಒಂದು ಮಗು ಯಾರೋ ಒಂದು ಆಟ ಆಡ್ಬೇಕಾದ್ರೆ ಯಾವ್ದೋ ಒಂದು ಮಗು ಕೊನೆ ಪಕ್ಷ ತೂಕ್ಬಿಟ್ರೆ ಅಲ್ಲಿರೋಂಥ ಕರೆಂಟ್ ಅವ್ರಿಗೆ ಹೊಡೆದ್ರೆ ಏನಾಗಬಹುದು ಅನ್ನೋಂಥ ಒಂದು ಸಣ್ಣ ಒಂದು ಪರಿಜ್ಞಾನವೇ ಇಲ್ಲದ ಹಾಗೆ ನಡ್ಕೊಳ್ತೀವಿ ಅಂತ ಹೇಳಿದ್ರೆ ನಾವೆಂತ ಶಿಕ್ಷಣವನ್ನು ಪಡ್ಕೊಂಡಿದ್ದೀವಿ. ಆದ್ರೆ ಈ ಸಮಸ್ಯೆ ಆಗೋಗಿದೆ ಸರ್, ದಯಮಾಡಿ ಇದನ್ನ ಏನಾದ್ರೂ ಪರಿಹರಿಸ್ಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಸಾಹೇಬ್ರು, ನಾನಿದ್ದೀನ್ರಿ, ಮಕ್ಕಳಿಗೋಸ್ಕರ ಇದ್ದೀನಿ, ಅದೇನ್ ನೋಡಿಯಪ್ಪ ಅಂತ ಹೇಳಿ ನಮ್ಗೆ ಹೇಳಿದ್ರು. ನಮ್ಮ ಸಿ ಡಿ ಸರ್ ಎಲ್ಲರೂ ಕೂಡ ನಿಂತ್ಕೊಂಡು ಅದಕ್ಕೆ ಬೇಕಾದಂತ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಂಡು ಇವತ್ತೆಲ್ಲವೂ ಕೂಡ ಎಲ್ಲಿಡೀ ಕೇವಲ ಆ ರೂಮ್ಗಳಷ್ಟೇ ಅಲ್ಲ, ಪ್ರತಿ ಇದರ ಕಾರಿಡಾರ್ಲ್ಲೂ ಕೂಡ ಇರುವಂತ ಎಲ್ಲ ಲೈಟಿನ ಸಮಸ್ಯೆಗಳನ್ನು ಬಗೆಹರಿಸಿ ಅದನ್ನ ನಮಗೆ ಒಳ್ಳೆಯದನ್ನ ಮಾಡಿಕೊಟ್ಟಿರುವಂತ ಈ ನಮ್ಮ ಭಾಗದ ಶಾಸಕರಾಗಿರುವಂತ, ನಾನಾಗ್ಲೇ ಹೇಳಿದೆ, ಹೆಸರಿಗೆ ಮಾತ್ರ ಶಾಂತಮೂರ್ತಿ ಅಲ್ಲ. ಕ್ವಶನ್ ಒಂದ್ ಮಾತನ್ನ ಹೇಳ್ಬಿಡ್ತೀನಿ ಮಕ್ಕಳೇ, ನಾನು ಬಂದ ಎರಡು ತಿಂಗಳುಗಳಲ್ಲಿ ನನಗೆ ಆದಂತಹ ಕೆಲವೊಂದು ಒತ್ತಡಗಳು ಮತ್ತೆ ನೋವಿನಿಂದಾಗಿ ನಾನು ಎಲ್ಲೋ ಒಂದು ರೀತಿಯಲ್ಲಿ ಬೇರೆ ತರದ ಯೋಚನೆಗಳನ್ನು ಮಾಡೋದಕ್ಕೆ ಹೋದೆ. ಆಗ ನನಗೆ ನನ್ನ ಕಣ್ಮುಂದೆ ಬಂದು ನಾನು ಅವ್ರ ಜೊತೆ ಮಾತನಾಡ್ಬೇಕಾದ್ರೆ ನನ್ನ ಹೆಗಲ ಮೇಲೆ ಕೈ ಹಾಕಿ, ನಾನಿದ್ದೀನಪ್ಪ, ನೀನ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ನನಗೆ ತುಂಬಾ ನಮ್ಮ ತಂದೆ ಹೇಳಿದ ಆ ನೋವಿನ, ಆ ತಂದೆ ಹೇಳಿದ ರೀತಿಯಲ್ಲಿ ನನಗೆ ಅನ್ನಿಸ್ತು. ಅವತ್ತನ್ನು ನಿರ್ಧಾರ ಮಾಡಿದೆ, ನಾನು ಯಾವುದೇ ಕಷ್ಟ, ಯಾಕೆಂತ ಹೇಳಿದ್ರೆ ನಾನು ಕೇವಲ ಒಂದು ಕಾಲೇಜಿನ ಈ ಸಮಸ್ಯೆಗಳನ್ನ ಅವ್ರ ಮುಂದೆ ತೆಗೆದುಕೊಂಡು ಹೋಗ್ತೀನಿ, ಆದ್ರೆ ಇಡೀ ಈ ಎರಡೂ ತಾಲೂಕಿನ ಸಮಸ್ಯೆಗಳನ್ನ ನಿಭಾಯಿಸುವಂತಹ ಶಾಂತಮೂರ್ತಿಯಾಗಿ ಶಕ್ತಿಯನ್ನು ಹೊಂದಿರುವಂತಹ ಈ ವಯಸ್ಸಿನಲ್ಲಿ ಕೂಡ ಅವ್ರು ಮಾಡುವಂತ ಕೆಲಸಗಳಿಗೆ ನಾನು ಹೃದಯಪೂರ್ವಕವಾಗಿ ನಮಿಸಿ, ಸರ್ ಖಂಡಿತ ಸರ್ ನೀವಿರೋವರೆಗೂ ಅಥವಾ ನಾನಿರೋವರೆಗೂ ನಾನು ನಿಮ್ಮ ನಿಮ್ಮ ಅಡಿಯಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವ್ರಿಗೆ ನಮಸ್ಕಾರ ಮಾಡಿದೆ.